Rahul Gandhi ಸಂವಿಧಾನದ ಪ್ರತಿಯನ್ನ ಹಿಡಿದುಕೊಂಡು ಧರ್ಮೋಪದೇಶವನ್ನ ಮಾಡ್ತಾರೆ. ಆದ್ರೆ ಅವರ ಉಪದೇಶಕ್ಕೆ ಅವರದ್ದೇ ಸರ್ಕಾರ ವಿರುದ್ಧ ಆಗಿದೆ. I T park ಅನ್ನ ಸ್ಥಾಪನೆ ಮಾಡೋದಕ್ಕೆ ಮಾಹಿತಿ ತಂತ್ರಜ್ಞಾನ ಕ್ಷೇತ್ರದ ಖಾಸಗಿ ವ್ಯಕ್ತಿಗಳಿಗೆ ಅರಣ್ಯ ಭೂಮಿಯನ್ನ ಹರಾಜು ಹಾಕೋದಕ್ಕೆ ತೆಲಂಗಾಣದ Congress ಸರ್ಕಾರ ಇದೀಗ ಮುಂದಾಗಿದೆ. ಅರಣ್ಯ ಉಳಿಸೋ ವಿದ್ಯಾರ್ಥಿಗಳ ಹೋರಾಟಕ್ಕೆ ವಿರೋಧ ಪಕ್ಷ ಬಿಆರ್ಎಸ್ ಬೆಂಬಲವನ್ನ ಘೋಷಣೆ ಮಾಡಿದೆ. ನಮಸ್ಕಾರ. hyderabad ಕೇಂದ್ರ ವಿಶ್ವವಿದ್ಯಾಲಯಕ್ಕೆ ಸೇರಿದ ಮತ್ತು ಗಚ್ಚಿಬೌಲಿ ಪ್ರದೇಶದಲ್ಲಿರೋ ನಾಲ್ಕುನೂರು ಎಕರೆ ಅರಣ್ಯ ಭೂಮಿಯಲ್ಲಿ I T park ನಿರ್ಮಾಣಕ್ಕೆ ಸರ್ಕಾರ ಇದೀಗ ಮುಂದಾಗಿದೆ. ಅದಕ್ಕಾಗಿ ಎಚ್ ಸಿ ಯು ಅರಣ್ಯ ಪ್ರದೇಶದ ಸಾವಿರಾರು ಮರಗಳ ಮಾರಣ ಹೋಮವನ್ನು ನಡೆಸಲಾಗ್ತಾ ಇದೆ. ಬುಲ್ಡೋಜರ್ಗಳು ಬೇರು ಸಮೇತ ಮರಗಳನ್ನು ಉರುಳಿಸ್ತಾ ಇದ್ದಾವೆ. ಎಚ್ ಸಿ ಯು ವಿದ್ಯಾರ್ಥಿಗಳು ಕ್ಯಾಂಪಸ್ ಒಳಗೆ ಮತ್ತು ಹೊರಗೆ ಬೃಹತ್ ಪ್ರತಿಭಟನೆಗಳನ್ನು ನಡೆಸ್ತಾ ಇದ್ದಾರೆ. ಸದ್ಯ ಮರಗಳ ಹನನಕ್ಕೆ hyderabad ಹೈಕೋರ್ಟ್ ತಡೆಯಾಜ್ಞೆಯನ್ನ ನೀಡಿದೆ. ಸುಪ್ರೀಂ ಕೋರ್ಟ್ ಕೂಡ ಮಧ್ಯಪ್ರವೇಶ ಮಾಡಿ ಹೈಕೋರ್ಟ್ನಿಂದ ವರದಿಯನ್ನ ಕೇಳಿದೆ. I T park ಸ್ಥಾಪನೆ ಮಾಡೋದಕ್ಕೆ ಮಾಹಿತಿ ತಂತ್ರಜ್ಞಾನ ಕ್ಷೇತ್ರದ ಖಾಸಗಿ ವ್ಯಕ್ತಿಗಳಿಗೆ ಅರಣ್ಯ ಭೂಮಿಯನ್ನ ಹರಾಜು ಹಾಕೋದಕ್ಕೆ ತೆಲಂಗಾಣದ Congress ಸರ್ಕಾರ ಮುಂದಾಗಿದೆ. ಮಾರ್ಚ್ ಮೂವತ್ತರಂದು ಎಚ್ ಸಿ ಯು ಕ್ಯಾಂಪಸ್ನ ಅರಣ್ಯ ಪ್ರದೇಶಕ್ಕೆ ನುಗ್ಗಿದ ಬುಲ್ಡೋಜರ್ಗಳು ಮರಗಳನ್ನ ಕಿತ್ತೆಸೆಯೋದಕ್ಕೆ ಆರಂಭ ಮಾಡಿದ್ವು. ಬುಲ್ಡೋಜರ್ಗಳು ಬರ್ತಾ ಇದ್ದಂತೆಯೇ ವಿದ್ಯಾರ್ಥಿಗಳು ಗುಂಪುಗೂಡಿದ್ರು, ಪ್ರತಿಭಟನೆಗೆ ಮುಂದಾದ್ರು. ಹಲವು ವಿದ್ಯಾರ್ಥಿಗಳನ್ನ ಪೊಲೀಸರು ಬಂಧನ ಮಾಡಿದ್ರು. ವಿದ್ಯಾರ್ಥಿಗಳ ಪ್ರತಿಭಟನೆಯನ್ನ ತಡೆಯೋದಕ್ಕೆ ಕ್ಯಾಂಪಸ್ನಲ್ಲಿ ಭಾರಿ ಪೊಲೀಸ್ ಸಿಬ್ಬಂದಿಯನ್ನ ನಿಯೋಜನೆ ಮಾಡಲಾಗಿತ್ತು. ವಿದ್ಯಾರ್ಥಿಗಳ ಪ್ರತಿರೋಧ, ವಿರೋಧ, ಹೋರಾಟಗಳ ನಡುವೆಯೂ ಕೂಡ ಮರಗಳ ಮಾರಣ ಹೋಮ ನಡೀತು. ಇದರ ಪರಿಣಾಮವಾಗಿ ಆ ಅರಣ್ಯ ಪ್ರದೇಶದಲ್ಲಿದ್ದ ವನ್ಯಜೀವಿಗಳು ಮತ್ತು ಪಕ್ಷಿಗಳು ಆಶ್ರಯವನ್ನ ಕಳೆದುಕೊಂಡ್ವು. ಮರಗಳು ಉರುಳ್ತಾ ಇದ್ದ ಸ್ಥಳದಲ್ಲಿ ಪಕ್ಷಿಗಳ ಚಡಪಡಿಕೆ ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆದವು. ನೆಟ್ಟಿಗರು, ಪರಿಸರ ಪ್ರೇಮಿಗಳು ಕಳವಳವನ್ನ ವ್ಯಕ್ತಪಡಿಸಿದ್ರು. ಈ ಅರಣ್ಯ ಪ್ರದೇಶದಲ್ಲಿ ನಾಲ್ಕು ಕೆರೆಗಳಿದಾವೆ. ಬಫಲೋ ಸರೋವರ, ಪಿಕಾಕ್ ಸರೋವರ, ಬಂಗಾಲಿ ಮೀನುಗಾರಿಕೆ ಕೊಳ ಮತ್ತು ಕಪ್ಪೆ ಕೊಳ, ಇವು ನಾಲ್ಕು ಕೆರೆಗಳು. ಅಲ್ಲದೆ ಅಪರೂಪದ ಪ್ರಭೇದದ ಮಾನಿಟರ್ ಹಲ್ಲಿ, ಭಾರತೀಯ ರಾಕ್ ಪೈಥಾನ್, ಹಿಸ್ಪಿಡ್ ಮೊಲ, ನವಿಲು, ನಾಲ್ಕು ಕೊಂಬಿನ ಹುಲ್ಲೆ, ಹನುಮಾನ್ ಲಂಗೂರಗಳು, ಪ್ಯಾರಡೈಸ್ ಫ್ಲೈ ಕ್ಯಾಚ್ಗಳು, ಹೆರಾನ್ಗಳು, ಐಬಿಸ್ಗಳು, ಹದ್ದು ಗೂಬೆಗಳು ಹಾಗೂ ಮುಳ್ಳು ಹಂದಿಗಳಿಗೆ ಈ ಪ್ರದೇಶ ಆವಾಸ ತಾಣ ಆಗಿದೆ. I T park ನಿರ್ಮಾಣಕ್ಕೆ ಉದ್ದೇಶಿತ ನಾಲ್ಕುನೂರು ಎಕರೆ ಅರಣ್ಯ ಭೂಮಿ hyderabad ನ Kancha Gachibowli ನಗರದ ಭಾಗ ಆಗಿದೆ. ಈ ಭೂಮಿಯ ಮೇಲೆ ರಾಜ್ಯ ಸರ್ಕಾರ ಮತ್ತು ವಿಶ್ವವಿದ್ಯಾಲಯ ಎರಡೂ ಕೂಡ ಹಕ್ಕನ್ನ ಸಾಧಿಸಿದಾವೆ. ಮರಗಳ ಮಾರಣ ಹೋಮ ನಡೆದಿರೋ ನಾಲ್ಕುನೂರು ಎಕರೆ ಅರಣ್ಯ ಭೂಮಿಯ ಮಾಲೀಕತ್ವ ಕಳೆದ ಇಪ್ಪತ್ತು ವರ್ಷಗಳಿಂದ ವಿವಾದದ ಕೇಂದ್ರ ಬಿಂದು ಆಗಿದೆ. ತೆಲಂಗಾಣ ಮತ್ತು ಎಚ್ ಸಿ ಯು ನಡುವೆ ತಿಕ್ಕಾಟ ನಡೀತಾ ಇದೆ. ವಿವಾದಿತ ನಾಲ್ಕುನೂರು ಎಕರೆ ಸೇರಿದಂತೆ ಒಟ್ಟು ಎರಡು ಸಾವಿರದ ಮೂರ್ನೂರ ಇಪ್ಪತ್ನಾಲ್ಕು ಎಕರೆ ಅಳತೆಯ ಮೂಲ ಭೂಮಿಯನ್ನ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ತನಗೆ ಹಂಚಿಕೆಯನ್ನ ಮಾಡಲಾಗಿದೆ. ಕಾನೂನುಬದ್ಧ ಮಾಲೀಕತ್ವ ಎಚ್ ಸಿ ಯುಗೆ ಸೇರಿದ್ದಾಗಿದೆ ಅಂತ ಪ್ರತಿಪಾದನೆಯನ್ನ ಮಾಡಿದ ವಿಶ್ವವಿದ್ಯಾಲಯ ಪ್ರಕರಣವನ್ನ ಹೂಡಿತು. ಸರ್ಕಾರದ ನಕ್ಷೆಗಳು ತಪ್ಪಾಗಿದೆ ಅಂತ ವಾದ ಮಾಡಿತು. ಆದರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ telangana high court ನೀಡಿದ ತೀರ್ಪಿನಲ್ಲಿ ಸರ್ಕಾರ ವಿಶ್ವವಿದ್ಯಾಲಯಕ್ಕೆ ಭೂಮಿ ವರ್ಗಾವಣೆ ಮಾಡಿದೆ ಅನ್ನೋದನ್ನ ದೃಢಪಡಿಸೋದಕ್ಕೆ ಯಾವುದೇ ಅಧಿಕೃತ ಪತ್ರ ಇಲ್ಲ ಅಂತ ಹೇಳಿತ್ತು. ಇನ್ನು ತೀರ್ಪಿನ ಬಳಿಕ ಭೂಮಿಯ ಇತರ ಕೆಲವು ಭಾಗಗಳನ್ನು ವಿಶ್ವವಿದ್ಯಾಲಯ ಸರ್ಕಾರಕ್ಕೆ ಬಿಟ್ಕೊಡ್ತು. ಅಲ್ಲದೆ telangana high court ತೀರ್ಪನ್ನ ಸುಪ್ರೀಂ ಕೋರ್ಟ್ ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎತ್ತಿ ಹಿಡಿತು. ಆದ್ರೆ ಭೂಮಿಗೆ ಸಂಬಂಧಿಸಿದ ಕಾನೂನು ಅಡೆತಡೆಗಳು ಅಲ್ಲಿಗೇನೆ ಮುಗಿಲಿಲ್ಲ. ಪರಿಸರ ಸಂರಕ್ಷಣೆಗಾಗಿ ಕೆಲಸ ಮಾಡ್ತಾ ಇರೋ ವಾಟಾ ಫೌಂಡೇಶನ್ ಅನ್ನೋ ಎನ್ ಜಿ ಒ ಈ ಭೂಮಿಗೆ ಡೀಮ್ಡ್ ಫಾರೆಸ್ಟ್ ಸ್ಥಾನಮಾನ ನೀಡಬೇಕು ಮತ್ತು ವನ್ಯಜೀವಿ ಕಾಯ್ದೆಯ ಸೆಕ್ಷನ್ ಮೂವತ್ತೈದರ ಅಡಿಯಲ್ಲಿ ರಾಷ್ಟ್ರೀಯ ಉದ್ಯಾನವನ ಅಂತ ಘೋಷಣೆ ಮಾಡಬೇಕು ಅಂತ ಕೋರಿ ಹೈಕೋರ್ಟ್ನಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಯನ್ನ ಸಲ್ಲಿಸಿದೆ. ಎಚ್ ಸಿ ಯು ಕ್ಯಾಂಪಸ್ ಭಾಗ ಆಗಿರೋ ಅರಣ್ಯ ಭೂಮಿ ಜೀವ ವೈವಿಧ್ಯ ತಾಣಗಳ ಎಲ್ಲ ಲಕ್ಷಣಗಳನ್ನು ಹೊಂದಿದೆ. ಹೀಗಾಗಿ ವಿವಾದಿತ ಭೂಮಿಯನ್ನ ಕಂದಾಯ ದಾಖಲೆಗಳಲ್ಲಿ ಅರಣ್ಯ ಭೂಮಿ ಅಂತ ಗುರುತಿಸಿಲ್ಲ. ಆದರೂ ಈ ಸ್ಥಳದಲ್ಲಿ I T park ನಿರ್ಮಾಣಕ್ಕೆ ನೀಲನಕ್ಷೆ ತಯಾರಿಸುವಂತೆ ಸರ್ಕಾರಕ್ಕೆ ನಿರ್ದೇಶನವನ್ನ ನೀಡುವಂತೆಯೂ ಕೂಡ ವಾಟಾ ಫೌಂಡೇಶನ್ ಮನವಿಯನ್ನ ಮಾಡಿದೆ. ಈ ಅರ್ಜಿಯ ವಿಚಾರಣೆ ತೆಲಂಗಾಣ ಹೈಕೋರ್ಟ್ನಲ್ಲಿ ಏಪ್ರಿಲ್ ಏಳರಂದು ನಡೆಯಲಿದೆ. ಇನ್ನು ಮತ್ತೊಂದೆಡೆ ವಿದೇಶಿ ಹೂಡಿಕೆಗಳಿಂದ ಈ ಪ್ರದೇಶದಲ್ಲಿ I T park ಸ್ಥಾಪಿಸುವ ಮೂಲಕ ಆರ್ಥಿಕ ಬೆಳವಣಿಗೆಯನ್ನ ಹೆಚ್ಚಿಸ್ತೇವೆ ಅಂತ ಸರ್ಕಾರ ಹೇಳ್ತಾ ಇದೆ. ಅಂತಾರಾಷ್ಟ್ರೀಯ ಮಾನದಂಡಗಳಿಗೆ ಅನುಗುಣವಾಗಿ ಮಾಸ್ಟರ್ ಪ್ಲಾನ್ ಅನ್ನ ತಯಾರಿಸೋದಕ್ಕೆ ಟೆಂಡರ್ಗಳನ್ನ ಆಹ್ವಾನ ಮಾಡಿದೆ. ಆ ಭೂಮಿಗೆ ವಿನ್ಯಾಸಗಳನ್ನ ರಚಿಸಿ ನಿವೇಶನಗಳನ್ನ ನಿರ್ಮಾಣ ಮಾಡಿ ಕಂಪನಿಗಳಿಗೆ ಹರಾಜನ್ನ ಮಾಡೋದಕ್ಕೆ ಸರ್ಕಾರ ಉದ್ದೇಶಿಸಿದೆ. ಮಾಸ್ಟರ್ ಪ್ಲಾನ್ ಅನ್ನ ಜಾರಿಗೊಳಿಸೋದಕ್ಕೆ ಸರ್ಕಾರ ಒಟ್ಟು ನಾಲ್ಕುನೂರು ಎಕರೆಗಳಲ್ಲಿ ಈಗ ನೂರ ಐವತ್ತು ಎಕರೆ ಪ್ರದೇಶದಲ್ಲಿ ಮರಗಳನ್ನ ಕಡಿಬಹುದು ಅಂತ ವಾಟಾ ಫೌಂಡೇಶನ್ ಆತಂಕವನ್ನ ವ್ಯಕ್ತಪಡಿಸಿದೆ. ಈ ಬಗ್ಗೆ ಏಪ್ರಿಲ್ ಏಳರಂದು ಪ್ರತಿಕ್ರಿಯೆಯನ್ನ ನೀಡುವಂತೆ ಸರ್ಕಾರಕ್ಕೆ ಹೈಕೋರ್ಟ್ ನಿರ್ದೇಶನ ನೀಡಿದೆ. ಸರ್ಕಾರ ರೂಪಿಸಿದ್ದ ಹರಾಜು ಯೋಜನೆಗಳ ಬಗ್ಗೆ ತಿಳಿದ ಎಚ್ ಸಿ ಯು ವಿದ್ಯಾರ್ಥಿಗಳು ಆಮ್ಲಜನಕ ಹರಾಜಿಗಿಲ್ಲ ಅನ್ನೋ ಹ್ಯಾಶ್ಟ್ಯಾಗ್ ಅಡಿ ಸಾಮಾಜಿಕ ಮಾಧ್ಯಮದಲ್ಲಿ ಅಭಿಯಾನವನ್ನ ಆರಂಭಿಸಿದ್ರು. ವಿವಾದಿತ ಅರಣ್ಯ ಭೂಮಿ ವನ್ಯಜೀವಿ ಕಾಯ್ದೆಯ ಮಾರ್ಗಸೂಚಿ ಒಂದರ ಅಡಿಯಲ್ಲಿ ಸಂರಕ್ಷಿತ ವನ್ಯಜೀವಿ ಪ್ರಭೇದಗಳಿಗೆ ನೆಲೆಯಾಗಿದೆ, ಸ್ವಾವಲಂಬಿ ಪರಿಸರ ವ್ಯವಸ್ಥೆಯನ್ನು ಹೊಂದಿದೆ, ಅದನ್ನ ನಾಶ ಮಾಡೋದಕ್ಕೆ ಬಿಡೋದಿಲ್ಲ ಅಂತ ವಿದ್ಯಾರ್ಥಿಗಳು ಹೇಳ್ತಾ ಇದ್ದಾರೆ. ಆದಾಗ್ಯೂ ಕೂಡ ಮಾರ್ಚ್ ಮೂವತ್ತೊಂದರಂದು ಮುಖ್ಯಮಂತ್ರಿ ಕಚೇರಿ ನಾಲ್ಕುನೂರು ಎಕರೆ ಅರಣ್ಯ ಭೂಮಿಯು ಸರ್ಕಾರಕ್ಕೆ ಸೇರಿದೆ. ಈ ಭೂಮಿಯನ್ನ ಎರಡ್ ಸಾವಿರದ ನಾಲ್ಕರಲ್ಲಿ ಹಿಂದೆ ಇದ್ದ ಅವಿಭಜಿತ ಆಂಧ್ರ ಪ್ರದೇಶದಲ್ಲಿ ಖಾಸಗಿ ಕಂಪನಿಗೆ ನೀಡಲಾಗಿತ್ತು. ಆದಾಗ್ಯೂ ಪ್ರಸ್ತುತ ತೆಲಂಗಾಣದ Congress ಸರ್ಕಾರ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಕರಣವನ್ನ ಗೆಲ್ಲುವ ಮೂಲಕ ಕಾನೂನುಬದ್ಧವಾಗಿ ಭೂಮಿಯ ಮಾಲೀಕತ್ವವನ್ನ ಪಡೆದುಕೊಂಡಿದೆ ಅಂತ ಹೇಳ್ಕೊಂಡಿದೆ. ಎರಡ್ ಸಾವಿರದ ನಾಲ್ಕರಲ್ಲಿ ಅವಿಭಜಿತ ಆಂಧ್ರ ಪ್ರದೇಶ ಸರ್ಕಾರ ಐಎಂಜಿ ಅಕಾಡೆಮೀಸ್ ಭಾರತ ಪ್ರೈವೇಟ್ ಲಿಮಿಟೆಡ್ಗೆ ಎರಡ್ ಸಾವಿರದ ನಾಲ್ಕು ಜನವರಿ ಹದಿಮೂರರಂದು ಕ್ರೀಡಾ ಸೌಲಭ್ಯಗಳ ಅಭಿವೃದ್ಧಿಗಾಗಿ ನಾಲ್ಕುನೂರು ಎಕರೆ ಭೂಮಿಯನ್ನ ಮಂಜೂರು ಮಾಡಿತು. ಈ ಕಂಪನಿ ಯೋಜನೆಯನ್ನ ಪ್ರಾರಂಭ ಮಾಡಿದ ಕಾರಣ ಎರಡ್ ಸಾವಿರದ ಆರರ ನವೆಂಬರ್ ಇಪ್ಪತ್ತೊಂದರಂದು ಮತ್ತೊಂದು ಸರ್ಕಾರಿ ಆದೇಶವನ್ನು ಹೊರಡಿಸಿ ಐಎಂಜಿ ಸಂಸ್ಥೆಗೆ ನೀಡಲಾಗಿದ್ದ ಭೂ ಹಂಚಿಕೆಯನ್ನ ರದ್ದುಗೊಳಿಸಲಾಯಿತು. ಬಳಿಕ ಈ ಭೂಮಿಯನ್ನ ಆಂಧ್ರ ಪ್ರದೇಶ ಯುವಜನ ಅಭಿವೃದ್ಧಿ, ಪ್ರವಾಸೋದ್ಯಮ ಮತ್ತು ಸಂಸ್ಕೃತಿ ಇಲಾಖೆಗೆ ನೀಡಲಾಯಿತು ಅಂತ ಮುಖ್ಯಮಂತ್ರಿ ಕಚೇರಿ ಹೇಳ್ಕೊಂಡಿದೆ. ಈ ನಡುವೆ ರದ್ದತಿ ವಿರುದ್ಧ ಐಎಂಜಿ ಕಂಪನಿ ನ್ಯಾಯಾಲಯದ ಮೆಟ್ಟಿಲೇರಿತು. ಹೈಕೋರ್ಟ್ನಲ್ಲಿ ಪ್ರಕರಣವನ್ನ ಸರ್ಕಾರ ಗೆದ್ದಿದೆ. ಹೈಕೋರ್ಟ್ನಲ್ಲಿ ಗೆದ್ದ ಬಳಿಕ ಭೂಮಿಯನ್ನ ಸರ್ಕಾರ ಮತ್ತೆ ತನ್ನ ಸ್ವಾಧೀನಕ್ಕೆ ಪಡೆದುಕೊಂಡಿತು ಅಂತ ಮುಖ್ಯಮಂತ್ರಿ ಕಚೇರಿ ಹೇಳ್ಕೊಂಡಿದೆ. ಭೂಮಿಯನ್ನ ಸೇರಿ ಲಿಂಗಂಪಳ್ಳಿಯ ಉಪ ಕಲೆಕ್ಟರ್ ಮತ್ತು ತಹಶೀಲ್ದಾರ್ ಮೂಲಕ ಸರ್ವೆಯನ್ನ ನಡೆಸಿ ಹದ್ದುಬಸ್ತು ಮಾಡುವಂತೆ ಸರ್ಕಾರ ಆದೇಶ ನೀಡಿತು. ಈ ಭೂಮಿಗೆ ಸರ್ಕಾರನೇ ನಿಜವಾದ ಮಾಲೀಕರು ಅಂತ ಜಿಲ್ಲಾಧಿಕಾರಿ ದೃಢಪಡಿಸಿದ್ರು. ನಂತರ ಅದನ್ನ ಅಭಿವೃದ್ಧಿ ಕಾರ್ಯಗಳಿಗೆ ಬಳಸ್ಕೊಳ್ಳೋದಕ್ಕೆ ಸರ್ಕಾರ ನಿರ್ಧಾರ ಮಾಡಿತು. ಅದಕ್ಕಾಗಿ ಸರ್ಕಾರ ಈ ನಾಲ್ಕುನೂರು ಎಕರೆ ಭೂಮಿಯ ಹಕ್ಕುಗಳನ್ನ ಟಿ ಜಿ I I ಸಿಗೆ ವರ್ಗಾವಣೆ ಮಾಡಿ ಆದೇಶವನ್ನ ಹೊರಡಿಸಿತು. ಬಳಿಕ ಭೂಮಿಯನ್ನ ಮಾಹಿತಿ ಮತ್ತು ಸಂವಹನ ಇಲಾಖೆಗೆ ಟಿ ಜಿ I I ಸಿಗೆ ಹಸ್ತಾಂತರ ಮಾಡಿತು. ಈ ಪ್ರಕ್ರಿಯೆಯಲ್ಲಿ ಸಾಮಾನ್ಯ ಗಡಿಗಳನ್ನ ಗುರುತಿಸೋದಕ್ಕೆ ಸಹಕಾರವನ್ನ ಕೋರಿ ವಿಶ್ವವಿದ್ಯಾಲಯದ ರಿಜಿಸ್ಟ್ರಾರ್ಗೆ ಟಿ ಜಿ I I C ಪತ್ರವನ್ನ ಬರೀತು. ರಿಜಿಸ್ಟರ್ ಒಪ್ಪಿಗೆಯೊಂದಿಗೆ ಸರ್ಕಾರ ಮತ್ತು ವಿಶ್ವವಿದ್ಯಾಲಯ ಅಧಿಕಾರಿಗಳನ್ನ ಒಳಗೊಂಡ ಜಂಟಿ ಸಮೀಕ್ಷೆಯನ್ನ ನಡೆಸಲಾಗಿದೆ. ಅದೇ ದಿನ ಗಡಿಗಳನ್ನ ಗುರುತಿಸಿ ನಿಗದಿಪಡಿಸಲಾಗಿದೆ. ವಿದ್ಯಾರ್ಥಿಗಳು ಹೇಳ್ತಾ ಇರುವಂತೆ ಬಫಲೋ ಸರೋವರ ಮತ್ತು ಪಿಕಾಕ್ ಸರೋವರಗಳು ನಾಲ್ಕುನೂರು ಎಕರೆ ಭೂಮಿತಿಯೊಳಗೆ ಇಲ್ಲ ಅಂತ ಸರ್ಕಾರ ಹೇಳ್ತಾ ಇದೆ. ಆದಾಗ್ಯೂ ಕೂಡ ಸರ್ಕಾರದ ಹೇಳಿಕೆಯನ್ನ ವಿಶ್ವವಿದ್ಯಾಲಯ ಆಡಳಿತವು ಕೂಡ ಅಲ್ಲಗಳೆದಿದೆ. ಐಎಂಜಿ ಕಂಪನಿಯಿಂದ ಸರ್ಕಾರ ಮರಳಿ ಪಡೆದ ನಾಲ್ಕುನೂರು ಎಕರೆ ಭೂಮಿಯನ್ನ ಗುರುತಿಸೋದಕ್ಕೆ ಕಂದಾಯ ಅಧಿಕಾರಿಗಳು ಕಳೆದ ವರ್ಷ ಜುಲೈನಲ್ಲಿ ಯಾವುದೇ ಸಮೀಕ್ಷೆಯನ್ನ ನಡೆಸಿಲ್ಲ ಅಂತ ಹೇಳಿದೆ. ಇಲ್ಲಿವರೆಗೂ ಕೂಡ ತೆಗೆದುಕೊಂಡ ಏಕೈಕ ಕ್ರಮ ಅಂದ್ರೆ ಭೂಮಿಯ ಪ್ರಾಥಮಿಕ ಪರಿಶೀಲನೆ ಮಾತ್ರ. ಭೂಮಿಯ ಗಡಿ ಗುರುತಿಸುವಿಕೆಗೆ ಎಚ್ ಸಿ ಯು ಒಪ್ಕೊಂಡಿತ್ತು ಅನ್ನೋ T G I I C ಹೇಳಿಕೆ ಸಂಪೂರ್ಣ ಸುಳ್ಳು. ವಾಸ್ತವವಾಗಿ ಭೂಮಿಯ ಯಾವುದೇ ಗಡಿ ಗುರುತಿಸುವಿಕೆಯನ್ನ ಮಾಡಲಾಗಿಲ್ಲ. ಅದ್ರ ಬಗ್ಗೆ ವಿಶ್ವವಿದ್ಯಾಲಯಕ್ಕೆ ಯಾವುದೇ ಮಾಹಿತಿಯನ್ನ ಸರ್ಕಾರ ನೀಡಿಲ್ಲ ಅಂತ ವಿಶ್ವವಿದ್ಯಾಲಯವನ್ನೇ ವಾದ ಮಾಡಿದೆ. ಸರ್ಕಾರ ಪ್ರಕಟ ಮಾಡಿರೋ ಅಂಶಗಳನ್ನ ಮರುಪರಿಶೀಲನೆ ಮಾಡಬೇಕು. ಆ ಪ್ರದೇಶದಲ್ಲಿ ಪರಿಸರ ಮತ್ತು ಜೀವ ವೈವಿಧ್ಯತೆಯನ್ನ ಸಂರಕ್ಷಿಸೋದಕ್ಕೆ ಮುಂದಾಗಬೇಕು ಅಂತ ವಿಶ್ವವಿದ್ಯಾಲಯ ಒತ್ತಾಯ ಮಾಡಿದೆ. ಎಚ್ ಸಿ ಯು ಕ್ಯಾಂಪಸ್ನಲ್ಲಿರೋ ಎಲ್ಲ ವಿದ್ಯಾರ್ಥಿ ಸಂಘಟನೆಗಳನ್ನ ಒಳಗೊಂಡು ವಿಶ್ವವಿದ್ಯಾಲಯದ ಅರಣ್ಯ ಭೂಮಿಯನ್ನ ರಕ್ಷಣೆ ಮಾಡೋದಕ್ಕೆ ಹೋರಾಟವನ್ನ ತೀವ್ರಗೊಳಿಸೋದಕ್ಕೆ ನಿರ್ಧಾರ ಮಾಡಿದೀವಿ ಅಂತ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಉಮೇಶ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ವಾಟರ್ ಫೌಂಡೇಶನ್ ಪ್ರಕರಣ ಇನ್ನೂ ನ್ಯಾಯಾಲಯದಲ್ಲಿ ಬಾಕಿ ಇದ್ರೂ ಭಾನುವಾರ ರಾತ್ರಿ ನಲವತ್ತರಿಂದ ಐವತ್ತು ಬುಲ್ಡೋಜರ್ಗಳ ಮೂಲಕ ಸರ್ಕಾರ ಮರಗಳ ಮಾರಣ ಹೋಮವನ್ನ ನಡೆಸಿದೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸರ್ಕಾರದ ವಿರುದ್ಧದ ವಿದ್ಯಾರ್ಥಿಗಳ ಹೋರಾಟಕ್ಕೆ ಪ್ರಮುಖ ವಿರೋಧ ಪಕ್ಷ ಬಿಆರ್ಎಸ್ ಬೆಂಬಲ ನೀಡೋದಾಗಿ ಘೋಷಣೆ ಮಾಡಿದೆ. Congress ಸರ್ಕಾರ ವಿದ್ಯಾರ್ಥಿಗಳನ್ನ ಕ್ರೂರವಾಗಿ ನಡೆಸಿಕೊಂಡಿದೆ, ಪರಿಸರವನ್ನ ಹಾಳು ಮಾಡಿದೆ. ಲೋಕಸಭಾ ವಿರೋಧ ಪಕ್ಷದ ನಾಯಕ Rahul Gandhi ಮೌನ ಆಗಿದ್ದಾರೆ. Rahul Gandhi ಸಂವಿಧಾನದ ಪ್ರತಿಯನ್ನ ಹಿಡ್ಕೊಂಡು ಧರ್ಮೋಪದೇಶವನ್ನ ಮಾಡ್ತಾರೆ. ಆದ್ರೆ ಅವರ ಉಪದೇಶಕ್ಕೆ ಅವರದೇ ಸರ್ಕಾರ ವಿರುದ್ಧ ಆಗಿದೆ. ಇದು Congress ನ ಮೊಹಬ್ಬತ್ ಕಿ ದುಕಾನ್, ಅಂದ್ರೆ ಪ್ರೀತಿಯ ಅಂಗಡಿಯಲ್ಲ, ದ್ರೋಹದ ಮಾರುಕಟ್ಟೆ ಸ್ಥಳ ಆಗಿದೆ ಅಂತ ಬಿಆರ್ಎಸ್ ಹೇಳಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.